ನಮಸ್ತೆ, I am Shafi. Please subscribe Jayasimha Media channel.
ನಡೀತಕ್ಕಂಥ ಅವಾಂತರದ ಬಗ್ಗೆ ದಿನೇ ದಿನೇ ದಿನ ನೋಡ್ತಾ ಇದ್ರೆ ಬಹುಶಃ ಕೋಲಾರ ಜಿಲ್ಲೆನ ಮಾರಾಟಕ್ಕಿಟ್ಟವ್ರೆ ಅನ್ನೋದು ಒಂದು ಸಂಶಯ ಒಂದು ಕಡೆ ಅಡಗ್ತಾ ಇದೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಡಿಸಿಸಿ ಬ್ಯಾಂಕ್ ಹೆಣ್ಮಕ್ಳ ಪಾಲಿಗೆ ಅದೊಂಥರ ಶಾಪ ಆಗಿದೆ. ಕೆಲವು ರಾಜಕೀಯ ಧುರೀಣರು ಸೇರ್ಕೊಂಡು ಇಡೀ ಕೋಲಾರ ಜಿಲ್ಲೆ ಡಿಸಿಸಿ ಬ್ಯಾಂಕ್ನ ಹಾಳು ಮಾಡಿಟ್ಟವ್ರೆ. ಇವತ್ತು ಅಡ್ಡದಾರಿಯಲ್ಲಿ ಡಿಸಿಸಿ ಬ್ಯಾಂಕ್ ತಗೊಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ವ್ಯವಸಾಯ ಸಹಕಾರ ಸಂಘಗಳಿಗೆ ಹೋಗ್ಬಿಟ್ಟು ಅಡ್ಡದಾರಿಯಲ್ಲಿ ಎಲೆಕ್ಷನ್ ಮಾಡಕ್ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಂದು ಉದಾಹರಣೆ ಅಂತಂದ್ರೆ, ಮುಳಬಾಗಿಲು ತಾಲೂಕಲ್ಲಿ ಅಂಬಿಕಲ್ ಪಂಚಾಯತಿಯಲ್ಲಿ ಇರ್ತಕ್ಕಂಥ VSS ಸೊಸೈಟಿದಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಟರ್ ಕೆಲಸ ಮಾಡ್ತಾ ಇದ್ದೆ 10 ವರ್ಷಗಳಿಂದ, ಬಾಡಿ ಇರಲಿಲ್ಲ. ಇವಾಗ ಏಕಾಏಕವಾಗಿ ಆ ಡೆಲಿಗೇಟ್ ನಮಗೆ ಬಂದಿದ್ದಕ್ಕೋಸ್ಕರ, ವೋಟ್ ಬಂದಿದ್ದಕ್ಕೋಸ್ಕರ ಕೆಲವು ಪ್ರಭಾವಿಗಳು ಸೇರ್ಕೊಂಡು ಅಧಿಕಾರಿಗಳು ಮಿಂಗಲ್ ಆಗಿ 13D ಈ ಪ್ರಕಾರವಾಗಿ 180 ಡೇಸ್ ಪ್ರಕಾರವಾಗಿ ನೋಟಿಸ್ ಪ್ರಕಾರ ಆಗಬೇಕು ಏನೋ ಚುನಾವಣೆ ಪ್ರಕ್ರಿಯೆವಾಗಿ. ಅದನ್ನ ಬದಿಗೊತ್ತಿ ಕಾನೂನು ವಿರುದ್ಧವಾಗಿ ಇವರು ಅಧಿಕಾರಿಗಳು ಮಿಂಗಲ್ ಆಗಿ 1ನೇ ತಾರೀಕಿನ ನೋಟಿಸ್ ಸರ್ವ್ ಮಾಡ್ತಾರೆ. 25ನೇ ತಾರೀಕು ನೋಟಿಸ್ ಬರುತ್ತೆ ನಮಗೆ. 22ನೇ ತಾರೀಕಿಗೆ ಕ್ಯಾಲೆಂಡರ್ ಆಫ್ ಇವೆಂಟ್ನ ಇದು ಮಾಡ್ತಾರೆ. ಇದು ನನ್ನ ಗಮನಕ್ಕೆ ಬಂದ ತಕ್ಷಣ ಚೆಕ್ ಮಾಡಿ ಬಂದು ಕೇಳಿದಾಗ ನಮ್ಮಿಂದ ತಪ್ಪಾಗಿದೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರೋ ಒಂದು ಕಾಣದ ಕೈಗಳು ಸೇರ್ಕೊಂಡು ಇವರು ಅಧಿಕಾರಿಗಳನ್ನ ಈ ಮಟ್ಟಕ್ಕೆ ಕೋಲಾರ ಜಿಲ್ಲೆ ಇಳಿಸ್ತಾವ್ರೆ. ಇದು ಕಾನೂನು ಬಾಹಿರವಾಗಿದೆ. ಇಡೀ ಕೋಆಪರೇಟಿವ್ ಬಗ್ಗೆ ಒಂದು ಒಂದು ನಂಬಿಕೆ ಇತ್ತು, ಆ ನಂಬಿಕೆನ ಕೋಲಾರ ಜಿಲ್ಲೆ ಕಳ್ಕೊಂತ ಇದ್ದಾರೆ. ನೀವೇ ಅರ್ಥ ಮಾಡ್ಕೊಳ್ಳಿ, 1ನೇ ತಾರೀಕು ನೋಟಿಸ್ ಇಶ್ಯೂ ಆಗುತ್ತೆ, 25ನೇ ತಾರೀಕು ನೋಟಿಸ್ ನಮ್ಗೆ ಸೇರುತ್ತೆ, 22ನೇ ತಾರೀಕೆ ನಮ್ಗೆ ಇನ್ನೂ ನೋಟಿಸ್ ಹೇಗೆ ಸೇರುತ್ತೆ, 22ನೇ ತಾರೀಕೆ ಕ್ಯಾಲೆಂಡರ್ ಇವೆಂಟ್ನ ರೆಡಿ ಮಾಡಿಬಿಡ್ತಾರೆ. ಇದು ಖಂಡಿತವಾಗ್ಲೂ ಅಪರಾಧ. ಈ ಕೂಡಲೇ ಯಾವ ಅಧಿಕಾರಿ ಹೇಳ್ತಿನ ಕೆಲಸ ಮಾಡಿದಾನೆ ಅವನಿಗೆ ಶಿಕ್ಷೆ ಆಗಬೇಕು. ಈ ಕೂಡ ಎಲೆಕ್ಷನ್ ರದ್ದಾಗಬೇಕು. ಆಸ್ ಪರ್ ಕಾನೂನು ರೀತಿಯಾಗಿ ಏನು 13D ಪ್ರಕಾರವಾಗಿ, 1960 ಪ್ರಕಾರ, 13D ಪ್ರಕಾರವಾಗಿ ಏನು ಕಾನೂನು ರೀತಿಯಾಗಿ ಮಾಡ್ಬೇಕಂತ ಹೇಳಿದ್ದಾರೆ. ಅರ್ಧ ಗಂಟೆಯಲ್ಲಿ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಇವತ್ತು ತಪ್ಪೊಪ್ಪನ ಆಗ್ಲೇ ನಿಮ್ ಮೀಡಿಯಾ ಮುಂದೆ ತಪ್ಪು ಒಪ್ಕೊಂಡಿದ್ದಾರೆ. ಇನ್ನು ಎಷ್ಟು ಕೆಲಸ ಇವತ್ತೇನು ನನಗೆ ಗೊತ್ತಿದೆ ಬಂದು ನಿಮ್ಮ ಹತ್ರ ಪ್ರಶ್ನೆ ಮಾಡಿದೆ. ಬಹುಶಃ ಗೊತ್ತಿಲ್ಲದೆ ಇದ್ರೆ ಒಂದು ಡಿಸಿಸಿ ಬ್ಯಾಂಕ್ ವೋಟ್ ಅವ್ರ ಕಡೆ ಹೋಗ್ತಾ ಇತ್ತು. ಇದು ನಡೀತಕ್ಕಂಥ ಅವಾಂತರ ಕೋಲಾರ ಜಿಲ್ಲೆಯಲ್ಲಿ. ದಯವಿಟ್ಟು ಎಲ್ಲ ನನ್ನ ಮಾನ್ಯ ಎಲ್ಲ ಒಂದು ಇವರು ಹೇಳ್ತಾ ಇದ್ದೀನಿ, ಇವತ್ತು ಅಧಿಕಾರಿಗಳು ಈ ಮಟ್ಟಕ್ಕೆ ಇಳಿಬೇಕಾದ್ರೆ ರಾಜಕಾರಣಿ ಪಿತೂರದಿಂದ, ರಾಜಕಾರಣಿ ಒಂದು ಪಿತೂರದಿಂದ ಈ ಮಟ್ಟಕ್ಕೆ ಇಳಿತಾವೆ.
ಅಧಿಕಾರಿಗಳು ಕೂಡ
ನಿಮ್ಮ ಕಣ್ಣು ಮುಂದೆನೆ ಒಪ್ಕೊಂಡಿದ್ದಾರೆ ತಪ್ಪಾಗಿದೆ ಅಂತ.
ಸಡನ್ ಆಗಿ ಎಲೆಕ್ಷನ್.
ಹೌದು, ಇವತ್ತೇನಾದ್ರೂ ಎಲ್ಲಿ ನಮಗೆ ವೋಟ್ ಸಿಗಲ್ವೋ, ಕಾಂಗ್ರೆಸ್ ಅವ್ರಿಗೆ ಎಲ್ಲಿ ವೋಟ್ ಸಿಗಲ್ವೋ ಅಲ್ಲಿ ಈ ತರ ತಿಕ್ಲಿಕ್ಕೆ ಎಲ್ಲ ತಿಕ್ಲಿಕ್ಕೆ.
ಸರ್, ಈಗ ಆಲ್ರೆಡಿ ಡಿಸಿಸಿ ಬ್ಯಾಂಕ್ ಲೋನ್ ಸಿಗ್ತಾ ಇಲ್ಲ ಅಂತ ಹೇಳಿ ಪರದಾಡ್ತಾ ಇದ್ದಾರೆ ಜನ. ಈ ಥರ ಆಲ್ರೆಡಿ
ಏನೇ ಮಾಡ್ರಿ, ಜನ ಪರದಾಡ್ಲಿ, ಜನ ಅರ್ಧಾಡ್ಲಿ, ಜನ ಪರದಾಡ್ಲಿ, ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೇನು ಅಧಿಕಾರ ಬೇಕು, ಇವ್ರಿಗೆ ಅಧಿಕಾರ ಬೇಕು. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ಕೊಂಡ್ಬಿಟ್ಟವ್ರೆ. ಬಹುಶಃ ಅದನ್ನ ಮರೀರಿ ಫಸ್ಟ್. ನಿಮ್ ಒಳ್ಳೆ ಕೆಲಸಕ್ಕೆ ಯಾವತ್ತು ನಾವು ಹಿಂದೆ ಇರ್ತೀವಿ. ಈ ತರ ಡೂಪ್ಲಿಕೇಟ್ ಕೆಲಸಕ್ಕೆ ಯಾವತ್ತೂ ನಿಮ್ಮ ಬರಲ್ಲ, ನಿಮ್ ಸಪೋರ್ಟ್ ಬರಲ್ಲ.
ನಿಮ್ಮ MP ಅವರು, ನಿಮ್ಮ ಇವ್ರು ಯಾರು?
ನಾವು ಕೇಳೋದೇ ಇಲ್ಲ ಅಂತ.
ನಮಗೆ MP ಬಗ್ಗೆ ಇನ್ನೊಬ್ಬರ ಬಗ್ಗೆ ನನಗೆ ಅವಶ್ಯಕತೆ ಇಲ್ಲ. ಒಬ್ಬ ಶಾಸಕನಾಗಿ ನನ್ನ ತಾಲೂಕಲ್ಲಿ ಅನ್ಯಾಯ ಆಗಿದೆ, ನಾನು ಅನ್ಯಾಯ ಯಾವನು ಬಿಡಲ್ಲ. ಮೊನ್ನೆ ಕೂಡ ಬಿಟ್ಟಿಲ್ಲ. ಯಾರು ನನ್ನ ತಾಲೂಕ್ ಬಗ್ಗೆ ಅನ್ಯಾಯ ಮಾಡಿದವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು MP ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ತಾಲೂಕು ಅನ್ಯಾಯ ಆದ್ರೆ ನಾನು ಯಾವುದೇ ಕಾರಣಕ್ಕೂ ಬರಲ್ಲ. ಇದೇ ತರ ಬರ್ತೀನಿ, ಬಿಗಾಕ್ತೀನಿ.
ಈಗ ರದ್ದು ಮಾಡ್ತಾರಂತೆ ಸರ್.
ಈಗ
ಈಗ
100% ಅರ್ಧ ಗಂಟೆ ಟೈಮಲ್ಲಿ ರದ್ದು ಮಾಡದೇ ಇದ್ರೆ ಇಲ್ಲಿ ಪೆಂಡಲ್ ಹಾಕಿ ಕೂತ್ಕೊಂತೀನಿ.
ಫಸ್ಟ್ 2 ದಿವಸ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಮುಂದೆ.
ಇಡೀ ಅವೆಲ್ಲ ಬೇಡ, ಅವೆಲ್ಲ ಬೇಡ. ಏನ್ ಹೇಳಿದ್ರೆ ಮಾಡಿ ಬಂದ್ರೆ ತಪ್ಪಾಗಿದೆ ಒಪ್ಕೊಂಡಿದ್ವಿ ಅಂದ್ರೆ ಈ ಕೂಡ ರದ್ದು ಮಾಡ್ಲಿ. ರದ್ದು ಮಾಡ್ರೆ ಇಲ್ಲಿಂದ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಪೆಂಡಲ್ ಮಲ್ಕೊಂತೀನಿ ಇಲ್ಲಿ. ಆಯ್ತು ನೋಡ್ಬಿಡವ ನಾವು ಅವ್ರಂತ. ನಾನು ಕಾನೂನು ರೀತಿಯಾಗಿ ಮಾತ್ರ ಕೇಳ್ತಾ ಇದ್ದೀನಿ, ಆಯ್ತಲ್ವಾ? ಕಾನೂನು ಬಿಟ್ಟು ನಾನು ಕೇಳ್ತಾ ಇಲ್ಲ. ಇವರೊಬ್ಬರಿಗೆ ಕಾನೂನು ಆಕ್ಚುಲಿ ರಾಜಕಾರಣಿ ಸ್ವಲ್ಪ ಅರ್ಥ ಮಾಡೋ, ಕಾನೂನು ಬಗ್ಗೆ ಅರಿವಿದ್ರೆ ಮಾತ್ರ ಇನ್ನೊಬ್ರು ಫೋನ್ ಮಾಡಬೇಕು. ಅದು ಅರಿವಿಲ್ದವ್ರು ಫೋನ್ ಮಾಡಕ್ ಹೋಗ್ಬಾರ್ದು. ಆಕ್ಟ್ ಬಗ್ಗೆ ಗೊತ್ತಿದ್ರೆ ಮಾತ್ರ ಅರಿವು ಮಾಡಿ ಅಧಿಕಾರಿ ತಪ್ಪುದಾರಿಗೆ ಇಳಿಸಿ. ಪಾಪ ನಮ್ಮಂತವ್ರು ಫೋನ್ ಮಾಡ್ರೆ ಅಧಿಕಾರಿ ಬಲಿ ಆಗ್ತಾರೆ. ಈ ಬಲಿ ಆಗಿದ್ದಾರೋ ಇವ್ರು ಬಲಿ ಆಗಿದ್ದಾರೆ.
13D.
Sir, ಈಗ ಅಧಿಕಾರಿಗಳನ್ನು ಕಾಂಗ್ರೆಸ್ ಶಾಸಕರು ಸಚಿವರು ಹೇಳ್ದಂಗೆ ಕೇಳ್ತಾ ಇದ್ದಾರೆ.
ಯಾರು ಸರ್ ಒತ್ತಡ ಅಧಿಕಾರಿಗಳೇ ಮಾಡ್ತಿದ್ದ
ಅವ್ರ ಕೆಲಸ ಅವ್ರು ಮಾಡಕ್ ಬಿಡ್ತಾರೆ.
ಅದೇ ಅಧಿಕಾರಿಗಳು ಕಾಂಗ್ರೆಸ್ ವಕ್ತಾರರಾದ್ರೆ, ಕಾಂಗ್ರೆಸ್ ಬ್ರೋಕರ್ಗಳಾದ್ರೆ ಮನೆ ಸಿಕ್ಕಾಕೊಳ್ಳೋದು ನಾವಾ? ನೀವುಗಳೇ ಅಧಿಕಾರಿಗಳ ನಿಮ್ಮ ಅಡಿಯಲ್ಲಿ ನಿಮ್ಮ ಕಾನೂನಲ್ಲಿ ಕೆಲಸ ಮಾಡಿಲ್ಲ ಅಂತಂದ್ರೆ ಬಹುಶಃ ನಿಮ್ಮ ಹೆಂಡತಿ ಮಕ್ಕಳಿಗೆ ಏನೋ ಒಂದು ಗತಿ ಕಾಣಿಸ್ತೀರಾ ಅಂತ ಲೆಕ್ಕ ಅದು. ಬೇರೆ ಇನ್ನೇನ್ ಲೆಕ್ಕ ಇಲ್ಲ. ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ನಮ್ಮ ಫೋನ್ ಕಟ್ಕೊಂಡು ಮಾಡ್ಬಿಡಿ ಅಂತ ಮಾಡಿದ್ರೆ ನಾಳೆ ಸಿಕ್ಕಾಕೊಳ್ಳೋದು ನೀವೇ. ಇವತ್ತು ಸಿಕ್ಕಾಕೊಳ್ಳೋದು ಯಾರು?
ಸರ್, ಈಗ ಅವರು 13D ಲೋಪ ಆದ್ರೂ ಅವ್ರಿಗೇನು ಕ್ರಮನೇ ಇಲ್ಲ ಅಂತ ಹೇಳ್ತಾರೆ ಅವರು.
ಯಾಕಿಲ್ಲ?
ಹಂಗಂದ್ರೆ ಅದು ಅವ್ರು ಹೇಳಿದ್ರು ಸರ್, ನಿಮ್ ಮುಂದೆನೆ ಹೇಳಿದ್ರು.
ಓಕೆ, ನನಗೆ ಒಂದು ಈ ಕೂಡಲೇ ಅದು ರದ್ದಾಗಬೇಕು.
ತನಿಖೆ ಏನು ಇಲ್ಲ ಅಂದ್ರೆ ಅಧಿಕಾರಿ
ಎರಡನೇದು, ಯಾರು ಈ ಕೆಲಸ ಮಾಡೋಲ್ಲ ಅವನಿಗೆ ಶಿಕ್ಷೆ ಆಗ್ಬೇಕು.
ಸರ್, ಈಗ ಏನಾದ್ರು ಬೇರೆ ಸಚಿವರಿಗೆ ದೂರು ಕೊಡುವಂಥದ್ದು?
ಆ ಶಿಕ್ಷೆ ಹೇಳ್ತಾರೆ ಪರಿಶೀಲನೆ ಮಾಡಿ. ಯಾವ ಸಚಿವ್ರಿ? ಏನ್ ಬದುಕವ್ರೇನ್ರಿ ಸಚಿವರು ಇಲ್ಲಿ? ಅವರ ಇಲ್ಲಿ ಸಚಿವರು? ನಂಗೆ ಯಾಕ ಡೌಟ್ ಅಪ್ಪ. ಸಚಿವರು ಇದ್ರೆ ಈ ಮಟ್ಟಕ್ಕೆ ಉದ್ಧಾರ ಆಗ್ತಾ ಇತ್ತ ಇದು. ಸೇಲ್, ಎಲ್ಲಾ ಕಡೆ ಸೇಲ್. ಸಾಕಾಗ್ಬಿಟ್ಟಿದೆ. 3 ವರ್ಷ ಮುಗಿದ್ರೆ ಸಾಕು, ಸಾಕಾಗ್ಬಿಟ್ಟಿದೆ ರಾಜಕಾರಣ. ಈ ಬದುಕು ಬದುಕ್ಲಿಕ್ಕೆ ನಾ ಬಂದಿರೋದಿಲ್ಲಿ. ಕುಡಿಲಿಕ್ಕೆ ನೀರಿಲ್ಲ, ಕೊಡ್ಲಿಕ್ಕೆ ಗಂಜಿಲ್ಲ ನಮ್ಮ ಹತ್ರ. ಇವತ್ತು ನಮ್ ಬದುಕು ಕೇಳಕ್ ಆಗ್ತಾ ಇಲ್ಲ ನಮ್ ಕೈಲಿ, ಆ ಮಟ್ಟಿಗಿದ್ದೀವಿ ನಾವು. ಒಬ್ಬ ರಾಜಕಾರಣಿಗೆ ಹೇಳ್ತಾ 73 ಜನ ಹೊಸಬ್ರಿದೀವಿ, ಅವ್ರ ಬಗ್ಗೆ ಹೇಳ್ತಾ ಇದೀನಿ. ನಮ್ಮ ನೋವು ಯಾರು ಕೇಳೋರಿಲ್ಲ ಇಲ್ಲಿ. ನಿಮ್ ಗತಿ ಏನು, ನಿಮ್ಮ ಅತಿಯನ್ನು ಕೇಳೋರಿಲ್ಲ. ಜನಗಣತಿ, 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 ಜನಗಣತಿ. ಯಾವ ಲೋಕ ಕಲ್ಯಾಣಕ್ಕೆ ಹೋಗಿ ಇವೆಲ್ಲ ಮಾಡ್ತಾ ಇರೋದು ಕೆಲಸ? ಯಾವ ಕಲ್ಯಾಣಕ್ಕೋಸ್ಕರ? ನಿರುದ್ಯೋಗ ಸಮಸ್ಯೆ ಒದ್ದಾಡ್ ಸಾಯ್ತಾ ಇದೆ. IT BT ಎಗರ್ತಾ ಇದಾವೆ ಆಚೆಗೆ, ಇಡೀ ಬೆಂಗಳೂರು ಬಿಟ್ಟು ಎಗರ್ತಾ ಇದೆ. ಇದ್ರ ಬಗ್ಗೆ ಯಾವ ಒಬ್ಬ ರಾಜಕಾರಣಿಗೆ ಚಿಂತೆ ಇಲ್ಲ. ನರಮೇಧ ಆಗ್ತಾ ಇದೆ ಕಾಶ್ಮೀರದಲ್ಲಿ, ಅದ್ರ ಬಗ್ಗೆ ಚಿಂತೆ ಇಲ್ಲ, ಬದುಕ್ ಬಗ್ಗೆ ಚಿಂತೆ ಇಲ್ಲ. ರಾಜಕಾರಣ, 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 ರಾಜಕಾರಣ ಬಿಟ್ರೆ ಈ ಕಾಂಗ್ರೆಸ್ ಬೇರೆ ಗತಿನೇ ಇಲ್ಲ ಇಲ್ಲಿ.
ಸರ್, ಈಗ ಇದು ಪೂರಕವಾಗಿ ಸರ್, ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಪಾಕಿಸ್ತಾನ.